ಅದೇ ನಿಮ್ಮ ಹಾಂ ಹೇಳಿ.
ತಾಲೂಕಿನಲ್ಲಿ ಈ ರಸ್ತೆ ಗುಂಡಿಗಳದ್ದು ಭಾಳ ಸಮಸ್ಯೆ ಇದೆ ಸರ್.
ಹೌದು, ಕರೆಕ್ಟ್.
ಈಗ ಇದೊಂದೇ ಅಲ್ಲ, ಈಗ ಸಾಮಾನ್ಯ ಇದು ವಿರೋಧ ಪಕ್ಷ ಅಂತಂದಾಗ ಆಗ್ಬೋದು ಅಂತ ಅನ್ಕೊಂಡಿದ್ವಿ.
ಇಡೀ ರಾಜ್ಯದಲ್ಲಿ ಇದೆ, ಇಡೀ ರಾಜ್ಯದಲ್ಲಿ ಇದೆ ಅದು.
ಈಗ ನಮ್ಮ ಪಕ್ಕದ ಕೆ ಆರ್ ನಗರದಲ್ಲಿ ನೋಡಿದ್ರು ಕೂಡ ಮೇನ್ ರೋಡ್ ಎಲ್ಲ ಗುಂಡಿಲಿ ಬಿದ್ದಿವೆ. ನೀವು ಯಾಕೆ ದುಡ್ಡು ಅನುದಾನ ಬಿಡುಗಡೆ ಮಾಡ್ತಾ ಇಲ್ವಾ ಏನು ಸರ್?
ಹೌದು.
ಸರ್ಕಾರ
ಮಳೆ ಯಾವಾಗ ನಿಂತಿದ್ರಿ? ನಾವು ನಿಂತಿಲ್ಲ ಇನ್ನು. ಮಳೆ ನಿಂತ ಮೇಲೆ ನಮ್ಮ ಕೆಲಸ ಪ್ರಾರಂಭ ಆಗೋದು. ಇನ್ನೂ ಕೂಡ ಒಂದು ತಾರೀಕು ನಿಲ್ಲಬೇಕಾಯ್ತು, ಇನ್ನೂ ಕೂಡ ಮಳೆ ಮುಂದುವರೆದಿದೆ, ಇವತ್ತಿನವರೆಗೂ ಇದೆ. ಸೊ ಈ ವಾರಲ್ಲಿ ನಿಲ್ಬೋದು ಅಂತ ಒಂದು ಆಸೆ ಇದೆ.
ಹ್ಞೂ
ಸೊ ನೀವು ಹೇಳುವಂಥದ್ದು ದುಡ್ಡು ಕೊಟ್ಟಿದ್ದೀವಿ, ಟೆಂಡರ್ ಕೂಡ ಆಗಿದೆ, ವರ್ಕ್ ಆರ್ಡರ್ ಕೂಡ ಕೊಟ್ಟಿದ್ದಾರೆ.
ಟೆಂಡ್ರ್ ಆಗಿದೆ.
ಯಾರು ಕೆಲಸ ಮಾಡಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ ಮಳೆ ಇರೋದ್ರಿಂದ.
ಹಾಂ
ಸೊ ಅದು ಈಗಾಗಲೇ ಪ್ರಾರಂಭ ಆಗಬೇಕಿತ್ತು, ಮಳೆಯಿಂದ ಪ್ರಾರಂಭ ಆಗಿಲ್ಲ. ತಕ್ಷಣ ಮಾಡ್ತಾರೆ, ಯಾವಾಗ ನಿಲ್ತೈತಿ ಯಾವಾಗ ಪ್ರಾರಂಭ ಮಾಡ್ತಾರೆ.
ಡಿಸೆಂಬರ್ ಹದಿನೈದರಿಂದ ಟೆಂಟೇಟಿವ್ ಆಗಿ ಶುರು ಆಗಂತ ಎಲ್ಲ ಲಕ್ಷಣಗಳಿದೆ.
ಒಂದನೇ ತಾರೀಕೆ ಮಾಡಬೇಕಿತ್ತು ನಾವು, ನವೆಂಬರ್ ಒಂದಕ್ಕೆ, ಇದು ಅಕ್ಟೋಬರ್ ಒಂದಕ್ಕೆ.
ಹಾಂ ಹ್ಞೂ
ಮಳೆ ಕಂಟಿನ್ಯೂ ಇರೋದ್ರಿಂದ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅದು ರೀಸನ್ ಅಷ್ಟೇ.
ಮಳೆ ಕಾರಣ
ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅದು ಕೆಲಸ ಮಾಡ್ತೀವಿ.
ಈಗ ಇದೆ ಸರ್, ಎನ್ ಎಚ್ ಇರ್ಬೋದು, ಬೇರೆ ಬೇರೆ ತುಂಬ ದೊಡ್ಡ ರಸ್ತೆಗಳದನ್ನೇ ಆ ಥರ ಇದೊಂದು.
ಎನ್ ಎಚ್ ಈಗ ನ್ಯಾಷನಲ್ ಹೈವೇಗೆ ಹಸ್ತಾಂತರ ಆಗಿದೆ. ಅದು ಅಕ್ವಿಷನ್ ಮೈಸೂರಿನಿಂದ ಮಡಿಕೇರಿವರೆಗೆ ಅಕ್ವಿಷನ್ ಇನ್ನೂ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇನ್ನೂ ಶುರು ಆಗಿದೆ, ಈಗ ಆಗಿದೆ, ಇನ್ನೂ ಆಗಿಲ್ಲ.
ನಮ್ಮದು ಶುರು ಆಗಿದೆ ಸರ್.
ಭಾಳ ಹಳೆಯ ಪ್ರಾಜೆಕ್ಟ್ ಇದು, ಸುಮಾರು ವರ್ಷಗಳಿಂದ ಆಗಬೇಕಾಗಿತ್ತು, ಆದರೆ ಡಿಲೇ ಆಗೋದ್ರಿಂದ ಮಾಡೋಕ್ಕಾಗಿಲ್ಲ. ಡಿ ಸಿ ಅವರು ಮೈಸೂರು ಡಿ ಸಿಗೆ ಹೇಳಿದ್ದೀವಿ ಸ್ಪೀಡಪ್ ಮಾಡಲಿಕ್ಕೆ, ಮೈಸೂರು ಮತ್ತು ಕೊಡಗೆ ಬೇಗ ಲ್ಯಾಂಡು ಹ್ಯಾಂಡ್ ಓವರ್ ಮಾಡಿದ್ರೆ ನ್ಯಾಷನಲ್ ಹೈವೇದವ್ರ ಕೆಲಸ.
ಹ್ಞೂ ಈಗ ಇದೇನೆ ಸರ್, ಈ ರಸ್ತೆನ ಉದಾಹರಣೆ ಇವ್ರಿಗೆ ಪಿರಿಯಡಲ್ಲೇ ಅದು ಮಂಜೂರಾಗಿದೆ.
ಆಗಿದೆ, ಈಗ ಶುರು ಆಗಿದೆ ಸರ್.
ಏನು ಮಾಡಿ ಈಗ ಸ್ಟಾರ್ಟ್ ಮಾಡ್ತಾ ಇದಾರೆ ಸರ್ ಈಗ
ಅಲ್ಲೆಲ್ಲಿ ಭಾಳ ಆಗಿದೆ, ಸುಮಾರು ಐದಾರು ವರ್ಷ ಹಿಂದಿನ ಆಗಿದೆ.
ಹಾಂ
ಅದು ಲ್ಯಾಂಡ್ ಅಕ್ವಿಷನಿಂದ ಮಾಡ್ಲಿಕ್ಕೆ ಆಗಿಲ್ಲ. ಈಗ ಮಾಡ್ಲಿಕ್ಕೆ ಹೇಳಿದ್ದೀವಿ,
ಇದು ಲ್ಯಾಂಡ್ ಅಕ್ವಿಷನ್ ಏನಿಲ್ಲ ಸರ್, ಇದು ಆ ಪ್ರಾಬ್ಲಮ್ ಏನಿಲ್ಲ
ಇಲ್ಲ ಮಾಡ್ಬೇಕು. ಲ್ಯಾಂಡ್ ಅಕ್ವಿಷನ್ ಎಲ್ಲ ಕಡೆ, ಇಲ್ಲಷ್ಟೇ
ಟೆಂಡರ್ ಲೇಟ್ ಆಗಿದೆ.
ಇದು ಇದು
ಅಲ್ಲ, ಟೋಟಲು
ಹಾಂ ಹಾಂ
ಅವ್ರ ರಾಜ್ಯ ಸಮಗ್ರವಾಗಿ
ಮೈಸೂರಿಂದ ಹಿಡಿದು ಇಡೀ ಮಂಗಳೂರವರೆಗೆ ಹೋಗುತ್ತೆ ಇದು.
ಬನ್ನಿಕುಪ್ಪೆ ಸೇತುವೆಯಲ್ಲಿ
ಹೀಗಾಗಿ ಲ್ಯಾಂಡ್ ಅಕ್ವಿಷನ್ ಆದ ತಕ್ಷಣ ಇಮಿಡಿಯೇಟ್ ಮಾಡಲಿಕ್ಕೆ
ಗ್ಯಾರಂಟಿ ಯೋಜನೆ ಸಂಬಂಧಪಟ್ಟಂಗೆ ಕೆಲವು ಜನರ ಚರ್ಚೆ ಏನಂದರೆ, ಈಗ ಬಸ್ದಿರ್ಬೋದು, ಬೇರೆದಿರ್ಬೋದು, ಈಗ ಈ ಎರಡು ಲಕ್ಷ ಸಂಬಳ ತಗೊಳ್ಳೋರ್ಗೂ ಫ್ರೀ, ಈ ಮತ್ತು ಸಂಬಳ ತಗೊಳ್ಳೋ ಟ್ಯಾಕ್ಸ್ ಕಟ್ಟೋರ್ಗೂ ಫ್ರೀ ಬಸ್ ಇವೆಲ್ಲ. ಆದ್ದರಿಂದ ಸಾಕಷ್ಟು ಹಣ ಉಳಿಸ್ಬೋದಲ್ಲ, ಅದನ್ನು ಯಾಕೆ ಮಾಡ್ತಾ ಇಲ್ಲ, ಮ್ಯಾನೇಜ್ ಮಾಡ್ತಾ ಇಲ್ಲ?
ಏನು ಮಾಡ್ಲಿಕ್ಕಾಗಲ್ಲ. ಅದು ಸರ್ಕಾರ ಸರ್ಕಾರ ಈಗಾಗಲೇ ನಿರ್ಧಾರ ಘೋಷಣೆ ಮಾಡಿಬಿಟ್ಟಿದೆ, ಎಲ್ಲರೂ ಕೊಡಬೇಕಂತ.
ಒಂದ್ಸಲ ಘೋಷಿಸಿ ಬಿಡ್ತು.
ಎಲ್ಲರೂ ಕೊಡ್ತಾ ಇದ್ವಿ ಅಷ್ಟೇ, ಎಲ್ಲರೂ ಕೊಡಬೇಕಂತ ನಿರ್ಧಾರ ಆಗಿದೆ.
ಹಾಂ
ಮುಂದೆನ ಮುಂಚೆನೇ ಆಗಿದೆ ಅದು, ನಮ್ಮ ಪ್ರಣಾಳಿಕೆಯಲ್ಲಿ ಇದೆ, ಎಲ್ಲರೂ ಕೊಡಬೇಕಂತ.
ಹಾಂ ಹಾಂ ಹಾಂ
ಸೊ ಹೀಗಾಗಿ ಆ ರೀತಿ ಎಲ್ಲರೂ ಕೊಡ್ತಾ ಇದ್ವಿ.
ಆಮೇಲೆ ಕೆಲವೇನಂದರೆ ಸಣ್ಣ ಪುಟ್ಟದಂತ ಸರ್, ಈಗ ಅಂಗನವಾಡಿ ಟೀಚರ್ಸ್ ಇರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು, ಬೇರೆ ಬೇರೆ ಔಟ್ಸೋರ್ಸಸ್ ಇರ್ಬೋದು, ಅವರಿಗೆಲ್ಲ ಪೇಮೆಂಟ್ ನಾಲ್ಕು ತಿಂಗಳು ಐದು ತಿಂಗಳು ಪೇಮೆಂಟ್ ಆಗ್ತಾಯಿಲ್ಲ.
ವಿಳಂಬ ಆಗ್ತದೆ, ನೀವು ಹೇಳಿದ್ರಲ್ಲಿ ನಿಜ ಇದೆ, ಅದರಲ್ಲಿ ಪ್ರಶ್ನೆ ಇಲ್ಲ. ವಿಳಂಬ ಆಗ್ತದೆ, ಕೆಲವು ಆರು ತಿಂಗಳು ಕೂಡ ಆಗಿದೆ. ಆದರೆ ಕೊಡುವಂಥ ಗೃಹಲಕ್ಷ್ಮಿ ಕೂಡ ಎರಡೆರಡು ತಿಂಗಳು ಡಿಲೇ ಆಗಿದೆ, ಮೂರು ತಿಂಗಳಾಗಿದೆ.
ಎರಡಲ್ಲ ಮೂರು ಮೂರು ತಿಂಗಳಿದೆ ಸರ್.
ಕೊಡುವಂಥ ಪ್ರಯತ್ನ ಮಾಡ್ತೀವಿ, ಕೊಟ್ಟಿದ್ದೀವಿ.
ಹ್ಞೂ
ಯಾಕಂದರೆ ಈಗ ಇಪ್ಪತ್ನಾಲ್ಕು ತಿಂಗಳ ಹಿಂದು ಗೃಹಲಕ್ಷ್ಮಿ ಕೊಟ್ಟಿದ್ದೀವಿ. ಅಂದರೆ ಡಿಲೇ ಆಗಿರ್ಬೋದು, ಆದರೆ ಸಂಪೂರ್ಣವಾಗಿ ಕೊಡುವಂಥ ಪ್ರಯತ್ನ
ಎರಡು ವರ್ಷ.
ಉದಾಹರಣೆಗೆ ಈ ಈಗ ಉದಾಹರಣೆ ನಮಗೆ ಪರಿಸರ ಉಳಿಸಿ ಅಂತೇಳಿ ಎಲ್ಲ ನಾವು ಮಾಡ್ತೀವಿ, ಕಾಡು ರಕ್ಷಣೆ ಮಾಡ್ಬೇಕು ಅಂತ ಹೇಳ್ತೀವಿ.
ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ.
ಉದಾಹರಣೆ ನಮ್ಮಲ್ಲಿ ಇವರಿದ್ದಂಥ ಸಮಯದಲ್ಲಿ ಆರೂವರೆ ಲಕ್ಷ ಸಸಿ ಬೆಳೆಸ್ತಾ ಇದ್ದೀವಿ ಸರ್. ಈಗ ಅರವತ್ತೈದು ಸಾವಿರಕ್ಕೆ ಬಂದಿದೆ, ಅದಕ್ಕೂ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಥರ ಪರಿಸ್ಥಿತಿ ಹೇಗೆ ಸರ್, ಹೇಗೆ ಮಾಡ್ತಾರೆ?
ಸಸಿಗಳಿಗೆ
ನೋಡೋಣ, ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟದ್ದು.
ನರ್ಸರಿನಾ ಸರ್? ಅಲ್ಲ, ಅವ್ರಿಗೆ ಸುಡ್ದು
ಅದು ನನಗೆ ಅದ್ರ ಬಗ್ಗೆ ಮಾಹಿತಿ ಎಲ್ಲ ಮಾಹಿತಿ ತೊಗೊಂಡು ಬೇಕಾದ್ರೆ ನಿಮ್ಗೆ ಹೇಳ್ತೇನೆ.
ಅಲ್ಲ, ನಿಮ್ದು ಏನಾದ್ರು ಯಾಕೆ ನಿಮಗೆ ಅಂತ ನೀವು ಭವಿಷ್ಯದ ಬಗ್ಗೆ ಏನೋ ಆಸೆ ಇಟ್ಕೊಂಡಿರಲ್ಲ ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ
ನೋಡೋಣ, ನೀವು ಹೇಳಿದ ಬಗ್ಗೆ ಗಮನ ಹರಿಸ್ತೀವಿ. ಆರು ಲಕ್ಷದಿಂದ ಅರವತ್ತು ಸಾವಿರ ಹೆಂಗೆ ಬಂತು ಅನ್ನೋದು ಚರ್ಚೆ ಮಾಡ್ತೀವಿ.
ಅರವತ್ತು ಸಾವಿರಕ್ಕೂ ಇಲ್ಲ ಅಂತ ಸರ್. ಈಗ ಆ ಥರದ್ದು ಭಾಳ ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದು ಸರ್.
ಅದು ಸಂಬಂಧಪಟ್ಟ ಇಲಾಖೆ ಮಂತ್ರಿ ಗಮನಕ್ಕೆ ನೀವು ಹೇಳಿದ್ದನ್ನು ತರುವಂಥ ಪ್ರಯತ್ನ ಮಾಡ್ತೀವಿ. Thank you.
Sir, ರಾಜ್ಯದಲ್ಲಿ ಆ, ಇದು ಕಳೆದ ಬಾರಿ ಬಿಜೆಪಿ ಗೌರ್ಮೆಂಟ್ ಹಿಜಾಬ್ ವಿಚಾರದಲ್ಲಿ ಮಾಡಿದಂಥ ಗಲಾಟೆನೇ ಈಗ ಆರ್ ಎಸ್ ಎಸ್ ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ.
ಹೇಳಿ.
ಅದಕ್ಕೂ ಇದಕ್ಕೆ ವ್ಯತ್ಯಾಸ ಐತೆ.
ಅಲ್ಲ, ಅದು ಕಾನೂನು ಇದೆ, ಕೋರ್ಟ್ನಲ್ಲಿದೆ, ಆದೇಶ ಮಾಡಿದೆ. ನೋಡೋಣ, ಕೋರ್ಟ್ ಏನು ಹೇಳ್ತೈತೆ ನೋಡೋಣ.
ಅಲ್ಲ, ಈಗ ನೀವು ಸೆಕ್ಯುಲರ್ ಗೌರ್ಮೆಂಟ್, ಕಾಂಗ್ರೆಸ್ ಸೆಕ್ಯುಲರ್ ಪಕ್ಷ ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಇದ್ರು ಸರ್.
ನಿಮಿಷ
ಇಲ್ಲೇನಾಯ್ತು ಅಂದ್ರೆ ಧರ್ಮ ಧರ್ಮಗಳ ಮಧ್ಯೆನೇ ಎತ್ಕಟ್ಟಿ ಅವ್ರವ್ರನ್ನೇ ದಲಿತರುಗಳನ್ನೇ ಎತ್ತೆತ್ಕಟ್ಟಿ ಇದು ಮಾಡೋದು ನಡೀತಾ ಇದೆ.
ಇಲ್ಲ ಇಲ್ಲ, ಹಾಗೇನಿಲ್ಲ, ಅದು ಅವ್ರವ್ರ ಇಚ್ಛೆ. ಅದು ಹಾಗೇನು ಯಾವುದೇ ಒಂದು ಧರ್ಮ ಜಾತಿ ಒಂದು ಕಟ್ಲಿಕ್ಕೆ ಸರ್ಕಾರಗಳು ಇರೋಲ್ಲ.
ಅದು ಆ ವಿಚಾರ ಈಗ.
ಸೊ ಎಲ್ಲರನ್ನು ಹೊಂದಾಣಿಕೆ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಈಗ ಬೇಕಿತ್ತ ಸರ್ ಅಂತ ಪ್ರಶ್ನೆ.
ಅಲ್ಲ, ಅದು ಹಿಂದೆನೇ ಏನೋ ಬಿಜೆಪಿ ಸರ್ಕಾರ ಮಾಡ್ತು ಹಿಜಾಬ್ ವಿಚಾರದಲ್ಲಿ, ಅದನ್ನೇ ಈಗ ಕಾಂಗ್ರೆಸ್ ಸರ್ಕಾರ ಇದು ಮಾಡ್ತು, ಆರ್ ಎಸ್ ಎಸ್ ಅವ್ರು ಮಾಡ್ತಾರೆ.
ಇಲ್ಲ ಇಲ್ಲ, ಆ ದೃಷ್ಟಿ ಇಟ್ಕೊಂಡು ನಾವು ಮಾಡ್ತಾ ಇಲ್ಲ. ಅದಕ್ಕೆ ಇದಕ್ಕೆ.